ಸೌಜನ್ಯರ ವಿರುದ್ಧ ಮಾತನಾಡಿದಂತ ಚಂದನ್‌ಶರ್ಮ ಪವರ್ ಟಿವಿ ಬಿಟ್ರು. ಸೌಜನ್ಯ ವಿರುದ್ಧ ಏನೋ ಮಾಡ್ತೀನಿ ಅಂತ ಬಂದಂತ ವಿ2 ಸೂರ್ಯ ಅರೆಸ್ಟ್ ಆಗಿದ್ದಾರೆ. ಸೌಜನ್ಯರ ವಿರುದ್ಧ ಮಾತನಾಡಿದಂತ ಎಲ್ಲರೂ ಸಹ ಮಾನಸಿಕವಾಗಿ ತೊಳಲಾಡ್ತಾ ಇದ್ದಾರೆ. ಸ್ನೇಹಿತರೆ, ಸತ್ಯ ಇನ್ನೂ ಅಲ್ಲಲ್ಲಿ ಉಳಿದಿದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ 6 ತಿಂಗಳ ಬೆಳವಣಿಗೆಗಳು. ಎಲ್ಲೋ ಇದ್ದಂತಹ ಗಿರೀಶ್ ಮಟ್ಟಣ್ಣನವರು ಸೌಜನ್ಯರ ಪರವಾಗಿ ಹೋರಾಟ ಮಾಡ್ತಿರುವಂತಹ ಜನಜಾಗೃತಿ ಸಭೆಗಳಿಗೆ ಸೇರ್ಕೊಳ್ತಾರೆ, ಒಡನಾಡಿ ಸಂಸ್ಥೆಯವರು ಸೇರ್ಕೊಳ್ತಾರೆ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ, ಜನರ ಮುಂದೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ. ಇದೇ ಜನಜಾಗೃತಿ ಸಭೆಯನ್ನ ಹತ್ತಿಕ್ಕೋದಿಕ್ಕೆ ಬೆಂಗಳೂರಿನಿಂದ ಜವಾಬ್ದಾರಿ ಹೊತ್ತಿರುವಂತಹ ಮುಖ್ಯಸ್ಥರು ಸಂಘ ಸಂಸ್ಥೆಗಳನ್ನ ಕರೆಯಿಸಿ ಆ ಪುಣ್ಯ ಕ್ಷೇತ್ರದಲ್ಲಿ ಎದೆ ಬಗಿತೀವಿ, ರಕ್ತ ಕುಡಿತೀವಿ ಅಂತ ಹೇಳಿಸುವಂಥದ್ದು, ಪ್ರಚೋದನಕಾರಿ ವಿಚಾರಗಳನ್ನ ಹೇಳುವಂಥದ್ದು ಎಲ್ಲವೂ ನಡೆದೋಯ್ತು. ಜನಜಾಗೃತಿ ಸಭೆಗೆ ವಿರುದ್ಧವಾಗಿ ಧರ್ಮ ಸಂರಕ್ಷಣಾ ಸಭೆಯನ್ನ ಮಾಡಿಸ್ತಾರೆ. ಒಂದು ಬೆಂಗಳೂರಿನಲ್ಲಿ ಮಾಡಿಸ್ತಾರೆ, ಅಲ್ಲಿಯೂ ಸಹ ವಿ2 ಸೂರ್ಯ ಎಂಬ ವ್ಯಕ್ತಿಯನ್ನ ಕರ್ಕೊಂಡು ಬಂದು 50 ಲಕ್ಷ ರೂಪಾಯಿಯ ಆಪಾದನೆ ಮಾಡಿಸ್ತಾರೆ. ಯಾರ ವಿರುದ್ಧ? ಮಹೇಶ್ ಶೆಟ್ಟಿ ತಿಮರೋಡಿಯ ವಿರುದ್ಧ. ವೇದಿಕೆ ಮೇಲೆ ಯಾರಿರ್ತಾರೆ? ರಾಕೇಶ್ ಶೆಟ್ಟಿ ಇರ್ತಾರೆ, ವಸಂತ್ ಗಿಳಿಯಾರ್ ಇರ್ತಾರೆ, ಕೆಲವಷ್ಟು ಜನ ಇರ್ತಾರೆ. 50 ಲಕ್ಷ ರೂಪಾಯಿ ವಿಚಾರಗಳನ್ನ ವೇದಿಕೆಯ ಮೇಲೆ ವಿ2 ಸೂರ್ಯ ಆರೋಪ ಮಾಡ್ತಾರೆ, ಅಬ್ಬರಿಸಿ ಬೊಬ್ಬಿರಿಸ್ತಾರೆ, ಡ್ರಾಮಾ ಮಾಡ್ತಾರೆ. ಕಾರ್ಕಳದಲ್ಲಿ ಕಾವಿದಾರಿಗಳ ಜೊತೆನಲ್ಲಿ ಕುತ್ಕೊಂಡು ಹೆಣ್ಣನ್ನ ವೇಶ್ಯೆ ಅಂತ ಹೇಳ್ತಾರೆ, ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳ್ತಾರೆ. ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿಯ ಬೆಟ್ಟದ ಮೇಲೆ ಹೋಗಿ ಕಟ್ಟಳೆಯನ್ನ ಮೀರಿ ವಿಡಿಯೋ ಮಾಡ್ತಾರೆ. ಧರ್ಮ ಸಂರಕ್ಷಣೆ ಯಾತ್ರೆಯ ಸಮಾರೋಪದಲ್ಲಿ ಶಿವಗಣರಾಗಿ ಬದಲಾವಣೆ ಆಗ್ತಾರೆ, ಬಿರುದನ್ನ ಪಡೀತಾರೆ. ಏನಾಯ್ತು ಮಗಳೇ ಸತ್ಯ ಶೋಧನೆ ಮಾಡ್ತೀನಿ ಅನ್ನೋರು ಇವತ್ತಿನವರೆಗೂ ಸತ್ಯ ಶೋಧನೆ ವರದಿಯನ್ನು ಜನರಿಗೆ ಬಿಡುಗಡೆ ಮಾಡಿಲ್ಲ. ಸೌಜನ್ಯರ ವಿರುದ್ಧ ಬಂದಂತವರು, ನ್ಯಾಯ ಕೊಡಿಸ್ತೀನಿ ಅಂತ ಬಂದವರು, ಜನ ಜಾಗೃತಿ ಸಭೆಯನ್ನ ಹತ್ತಿಕ್ಕಲು ಬಂದಂತವರು 5 ಲಕ್ಷ ರೂಪಾಯಿಯ ವಿಚಾರದಲ್ಲಿ ಕರಾವಳಿ ಭಾಗದ ದೇವರುಗಳ ಮುಂದೆ ಆಣೆ ಪ್ರಮಾಣಗಳಿಗೆ ಒಳಗಾಗ್ತಾರೆ. ವಿ2 ಸೂರ್ಯ ಎಂಬ ವ್ಯಕ್ತಿ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅಹೋರಾತ್ರರ ಅವರ ಕಾಡಿ ಬೇಡಿ ನನ್ನ ಚಾನೆಲ್ ಅನ್ನ ಬಿಡಿಸ್ಕೊಡಿ ಅನ್ನೋ ಮಟ್ಟಿಗೆ ದಯನೀಯ ಸ್ಥಿತಿಗೆ ಬಂದಂತಹ ವಿ2 ಸೂರ್ಯ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಪವರ್ ಟಿವಿನಲ್ಲಿ ಕೂತ್ಕೊಂಡು ಎಪಿಸೋಡ್ಗಳನ್ನ ಮಾಡ್ತಾ ರಾಕೇಶ್ ಶೆಟ್ಟರ ಜೊತೆನಲ್ಲಿ ಭಾಗಿಯಾಗಿದ್ದಂತ ಚಂದನ್‌ಶರ್ಮ ಇವತ್ತು ಪವರ್ ಟಿವಿಯನ್ನ ಬಿಟ್ಟು ಮತ್ತೊಂದು ಚಾನೆಲ್ಗೆ ಹೋಗಿದ್ದಾರೆ.
ರಾಕೇಶ್ ಶೆಟ್ರು ಕೆಟ್ಟದಾಗಿ ಮಾತನಾಡಿ, ಒಂದು ಪತ್ರಕರ್ತನಾಗಿ, ಒಬ್ಬ ಮನುಷ್ಯನಾಗಿ, ಒಂದು ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಂಥ ರಾಕೇಶ್ ಶೆಟ್ಟರ ದಯನೀಯ ಸ್ಥಿತಿ ಯಾವ ರೀತಿ ಆಗಿದೆ ಗೊತ್ತಾ? ಅವರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಂಥ ಒಂದು ಗುಂಪು ಇವತ್ತು ದಿಗ್ಭ್ರಾಂತರಾಗಿದ್ದಾರೆ. ಯಾವ ಜವಾಬ್ದಾರಿಯುತವಾದಂತಹ ಮುಖ್ಯಸ್ಥ ರಾಕೇಶ್ ಶೆಟ್ಟರು ಅನ್ಯಾಯಕ್ಕೊಳಪಟ್ಟಂತಹ ಸೌಜನ್ಯರ ಪರವಾಗಿರ್ಬೇಕಾಗಿತ್ತು, ಅಂತಹ ರಾಕೇಶ್ ಶೆಟ್ಟರು ಮಾಡಿದ್ದೇನು? ಸೌಜನ್ಯರ ವಿರುದ್ಧ ಹೋದ್ರು. ಇವತ್ತು ಎಲ್ಲವನ್ನೂ ಕಳೆದುಕೊಂಡು ಒಂದು ರೀತಿಯಾದಂತಹ ಮೌನಕ್ಕೆ ಶರಣಾಗಿದ್ದಾರೆ. ಜೊತೆಯಲ್ಲಿದ್ದಂತಹ ಚಂದನ್‌ಶರ್ಮ ಬಿಟ್ಟೋದ್ರು. ಅವರು ವಾಸ ಮಾಡ್ತಿದ್ದಂತಹ ಅಪಾರ್ಟ್ಮೆಂಟ್ ಅಲ್ಲಿದ್ದಂತಹ ಮಹಿಳೆಯರೇ ಅವರ ವಿರುದ್ಧ ಕೇಸ್ ಕೊಡ್ತಾರೆ, ಅವರ ವಿರುದ್ಧ ಕೇಸ್ ಕೊಡ್ತಾರೆ. 14 ಕೇಸುಗಳು ಇರುವಂತಹ ದಾಖಲೆಯನ್ನ ಬಿಡುಗಡೆ ಮಾಡಲಾಗುತ್ತೆ. ಇದು ಅನ್ಯಾಯದ ವಿರುದ್ಧ ಹೋಗುವಂತವರಿಗೆ ಈ ಕಲಿಯುಗದಲ್ಲೂ ಸಹ ಈ 6 ತಿಂಗಳಲ್ಲಿ ನಡೀತಿರುವಂತಹ ಬೆಳವಣಿಗೆಗಳನ್ನು ನೀವು ಗಮನಿಸಿದರೆ, ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇರುವವರು ಒಂದು ಕಡೆ, ಆ ಸತ್ಯವನ್ನು ಮುಚ್ಚಿ ಹಾಕೋದಿಕ್ಕೆ ಬಂದಂತವರ ಪಾಡು ಮತ್ತೊಂದು ಕಡೆ. ಇದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ಏನೆಲ್ಲ ವಿಚಾರಗಳನ್ನ ಹರಡಿಸಿದ್ರು, ಧರ್ಮವನ್ನ ಹೊಡಿತಾರೆ ಅಂತಂದ್ರು ಸೌಜನ್ಯರ ವಿಚಾರದಲ್ಲಿ. ಇಲ್ಲಿ ಯಾರ್ಯಾರೋ ಬಂದು ರಾಜಕೀಯವನ್ನು ತರಲಿಕ್ಕೆ ಪ್ರಯತ್ನ ಮಾಡಿದ್ರು, ಯಾವುದೂ ಸಹ ನಡೀಲಿಲ್ಲ, ಯಾವುದೂ ಸಹ ನಡೀಲಿಲ್ಲ. ಕೊನೆಗೆ ಸತ್ಯ ಗೆಲ್ಲುತ್ತೆ ಅನ್ನೋದಕ್ಕೆ, ಅಲ್ಲಲ್ಲಿ ಸತ್ಯ ಇರುತ್ತೆ ಅನ್ನೋದಕ್ಕೆ ಜನಜಾಗೃತಿ ಸಭೆಗಳು ಇವತ್ತಿಗೂ ಸಹ ಗ್ರಾಮ ಮಟ್ಟದಲ್ಲಿ ನಡೀತಾ ಇರುವಂಥದ್ದು, ಗ್ರಾಮ ಮಟ್ಟದಲ್ಲಿ ನಡೀತಾ ಇರುವಂಥದ್ದು. ಮುಖ್ಯಸ್ಥರಾಗಿರುವಂಥವರು ಇವೆಲ್ಲವೂ ಸಹ ಗಮನಿಸ್ತಾ ಇದ್ರು ಸಹ ಇಲ್ಲಿ ಏನೋ ತಪ್ಪು ಆಗಿದೆ, ಇಲ್ಲಿ ಅನ್ಯಾಯ ಆಗಿದೆ, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೂತಿದ್ದೇನೆ, ಇವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳುವಂತಹ ಮುಖ್ಯಸ್ಥರು ಅವರು ಮೌನಕ್ಕೆ ಶರಣಾದ್ರೆ, ಅವರು ಮೌನಕ್ಕೆ ಶರಣಾದ್ರೆ ಅಲ್ಲಿ ಅರ್ಥ ಏನು ಅಂತಂದ್ರೆ, ಇಲ್ಲಿ ಆಗುತ್ತಿರುವಂತಹ ತಪ್ಪುಗಳು ಆಗಿರುವಂಥದ್ದು ಹೌದು. ಮೌನ ಸಮ್ಮತಿಗೆ ಸಮ್ಮತಿ ಅಂತ ಹೇಳ್ತಾರಲ್ಲ, ಆ ರೀತಿ ಆಗಿರುವಂತ ಎಲ್ಲ ತಪ್ಪುಗಳು ನಡೆದಿರುವುದು ಸತ್ಯ ಅಂತೇಳಿ ಒಪ್ಕೊಳ್ಬೇಕಾಗತ್ತೆ. ಒಬ್ಬ ಸೋಮನಾಥ ನಾಯಕರ ಎಂಬ ವ್ಯಕ್ತಿಗಳು 100 ಆರೋಪಗಳನ್ನ ಮಾಡಿದ್ರು ಸಹ ಇಲ್ಲಿ ಮೌನವಾಗಿದ್ದಾರೆ ಅಂತಂದ್ರೆ ಆ ಆರೋಪಗಳು ಸತ್ಯ ಅಂತ. ಎದುರಿಸುವುದು, ಬೆದರಿಸುವುದು, ಏನೆಲ್ಲ ಮಾಡಿದ್ರು ಸಹ ಜನಜಾಗೃತಿ ಸಭೆ ಮಾಡ್ತಾ ಇರುವಂತವ್ರನ್ನ ಏನೂ ಮಾಡ್ಕೊಳಕ್ಕಾಗಿಲ್ಲ. ಮತ್ತಷ್ಟು ಬಲಗೊಳ್ತಾ ಹೋದ್ರು. ಇದರ ವಿರುದ್ಧ ಬಂದಂಥವರು ಪರಿಸ್ಥಿತಿ ಏನಾಗಿದೆ? ಉದಯ್ ಕುಮಾರ್ ಸುಕುಮಾರ್ ಹೆಸರಿನಲ್ಲಿ ಫೋನ್ ಮಾಡಿ ಗಿರೀಶ್ ಮಟ್ಟಣ್ಣವರಿಗೆ ಮಾಡಿರುವಂಥದ್ದು, ರಂಗಸ್ವಾಮಿ ವೇಶ್ಯಾವಾಟಿಕೆ ವಿಚಾರದಲ್ಲಿ ಆರೋಪ ಹೊತ್ತಂಥವರು, ಇಲ್ಲಿ ವಿ2 ಸೂರ್ಯ ಹುಚ್ಚರಾಗಿ ಆಗಿರುವಂಥದ್ದು, ರಾಕೇಶ್ ಶೆಟ್ರು ಪವರ್ ಟಿವಿಯ ಚಾನೆಲ್ನ ಇಟ್ಕೊಂಡು ಇವತ್ತು ಸೌಜನ್ಯರ ವಿರುದ್ಧ ಹೋಗಿದ್ದಕ್ಕೆ ಪವರ್ ಟಿವಿ ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ? ಜೊತೆಯಲ್ಲಿದ್ದಂತಹ ಚಂದನ್‌ಶರ್ಮ ಕೆಲಸಕ್ಕೆ ಬಿಟ್ರು. ಚಂದನ್‌ಶರ್ಮ ಅಂತ ಪ್ರಜ್ಞಾವಂತ ಪತ್ರಕರ್ತ ಅಂತ ನಾವು ತಿಳ್ಕೊಂಡಿದ್ವಿ. ಸೌಜನ್ಯರ ವಿಚಾರ ಮಾತನಾಡಬೇಕಾದ್ರೆ ಎಚ್ಚರಿಕೆ ವಹಿಸದೆ ಅಲ್ಲಿ ಕೆಲಸವನ್ನ ಕಳ್ಕೊಂಡು ಮತ್ತೊಂದು ಕಡೆ ಹೋಗ್ತಾರೆ. ವಸಂತ್ ಗಿಳಿಯಾರ್ ಅವರು 5 ಲಕ್ಷ ರೂಪಾಯಿ ಆರೋಪದಲ್ಲಿ ಆಣೆ ಪ್ರಮಾಣ ಮಾಡ್ತಾರೆ. ಈ ಎಲ್ಲವನ್ನೂ ನೀವು ಗಮನಿಸ್ತಾ ಬಂದರೆ ಸೌಜನ್ಯರ ಆತ್ಮ ಎಲ್ಲವನ್ನೂ ನೋಡ್ತಾ ಇದೆ, ಎಲ್ಲವನ್ನೂ ಮಾಡಿಸ್ತಾ ಇದೆ ಅನ್ಸಲ್ವಾ ಸ್ನೇಹಿತರೆ? ನಾವು ಮನುಷ್ಯರು ಅನಾದಿ ಕಾಲದಿಂದಲೂ ದೇವರನ್ನ ನಂಬಿಕೊಂಡು ಬಂದಿರುವಂಥವ್ರು, ಸತ್ಯ, ನ್ಯಾಯ, ನೀತಿ, ಧರ್ಮ, ಸುಳ್ಳು ಹೇಳಕ್ಕೆ ಎದುರ್ತಾ ಇದ್ದಂಥವ್ರು. ಇವತ್ತು ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರುವವರೇ ಸುಳ್ಳು ಹೇಳ್ತಾ ಇದ್ದಾರೆ. ಇದು ಇವತ್ತು ಕಲಿಯುಗದಲ್ಲಿ ಏನು ಧರ್ಮ ಅಧರ್ಮವಾಗಿ ಪರಿಗಣಿಸ್ತಾ ಇದೆ, ಬದಲಾವಣೆ ಆಗ್ತಾ ಇದೆ, ಇಲ್ಲಿ ಸುಳ್ಳುಗಳು ತಾಂಡವ ಆಡ್ತಾ ಇದ್ದಾವೆ. ಈ ಎಲ್ಲದರ ನಡುವೆ ಸೌಜನ್ಯರ ಪ್ರಕರಣದಲ್ಲಿ ಒಂದು ಕಡೆ ಸತ್ಯ ಇದೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ ಹೋರಾಟಗಾರರು, ಹೋರಾಟ ಮಾಡ್ತಾ ಇರುವಂತವರು. ಜನ ಎಚ್ಚೆತ್ಕೊಳ್ಬೇಕು, ಜಾಗೃತಗೊಳ್ಳಬೇಕು. ಗಿರೀಶ್ ಮಟ್ಟಣ್ಣನವಂತವರು, maheshshetty thimarodi ಅಂತವರು, ಇವರೆಲ್ಲರೂ ಇಲ್ದ ಹೋಗಿದ್ದಿದ್ರೆ ಈ ಪ್ರಕರಣವನ್ನು ಯಾವತ್ತೋ ಮುಚ್ಚಾಕ್ಬಿಡ್ತಾ ಇದ್ರು. ಬಹಳ ಬೇಸರದ ಸಂಗತಿ ಸ್ನೇಹಿತರೆ. ಒಟ್ಟಿನಲ್ಲಿ ಈ 6 ತಿಂಗಳಲ್ಲಿ ನಿಮ್ಮ AKSHARA MEDIA ಗಮನಿಸಿದಂತಹ ವಿಚಾರಗಳನ್ನ ನೋಡಿದ್ರೆ ಯಾರ್ಯಾರು ಸೌಜನ್ಯರ ವಿರುದ್ಧ ನಿಂತ್ಕೊಂಡಿದ್ರು ಎಲ್ಲರೂ ಸಹ ಮೂಲೆ ಗುಂಪಾಗಿ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ಸತ್ಯಮೇವ ಜಯತೆ ಅಂತ ಪದೇ ಪದೇ ನಿಮ್ಮ AKSHARA MEDIAದಲ್ಲಿ ನಾವು ಹೇಳ್ತಾ ಇರ್ತೇವೆ. ನಮ್ಗೆ ವ್ಯೂಸ್ ಬಗ್ಗೆ ಆಗ್ಲಿ ಮತ್ತೊಂದರ ಬಗ್ಗೆ ಆಗ್ಲಿ ನಮ್ಗೆ ಯೋಚನೆ ಇಲ್ಲ. ನಾವು ಸಹ ಇಲ್ಲಿ ನಿಂತು ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಕ್ಕಳ ಪರವಾಗಿ ನಮಗೆ ಧ್ವನಿ ಎತ್ತದಕ್ಕೆ ಒಂದು ಅವಕಾಶ ಸಿಕ್ತಲ್ಲ ಎಂಬ ಆತ್ಮತೃಪ್ತಿಯಿಂದ ನಾವು ವಿಡಿಯೋಗಳನ್ನ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ನಿಮ್ಮ AKSHARA MEDIA ಯಾವತ್ತೂ ಸತ್ಯದ ಪರವಾಗಿರುತ್ತೆ.